ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರುತ್ತಾ, ನೆನ್ನೆ ದಿನ ಕ್ವಶನ್ ಪೇಪರ್ ಬಿಡಿಸ್ತಾ ಇದ್ವಿ ಅಲ್ವಾ, ಅದರದೇ ಮುಂದುವರಿದ ಭಾಗ ಇದಾಗಿರುತ್ತೆ. 20ನೇ ಪ್ರಶ್ನೆವರೆಗೂ ಆಗಿತ್ತು. ಲೇಖನ ಚಿಹ್ನೆಗಳ ಬಗ್ಗೆ ಒಂದು ಪ್ರಶ್ನೆ ಇತ್ತಲ್ವಾ, ಅದಕ್ಕೆ ಉತ್ತರ ಹಂಸಪಾದ ಅಂತ ಗೊತ್ತಾಯಿತು. ಈಗ ನೆಕ್ಸ್ಟ್ 21ನೇ ಪ್ರಶ್ನೆ, ಪ ಫ ಭ ಭ ಅಕ್ಷರಗಳು ಓಷ್ಟ್ಯ ವರ್ಣಗಳೆಂದರೆ ವ ಅಕ್ಷರವು ಯಾವ ವರ್ಣವೆನಿಸುವುದು? ಆಪ್ಷನ್ 1 ದಂತೋಷ್ಟ್ಯ, 2 ಕಂಠೋಷ್ಟ್ಯ, 3 ಕಂಠತಾಲು, 4 ಮೂರ್ಧನ್ಯ. ಈ ಪ್ರಶ್ನೆಗೆ ಉತ್ತರ ಹುಡುಕಬೇಕು ಅಂತಂದರೆ ನಮಗೆ ಅಕ್ಷರ ಹುಟ್ಟುವಂತಹ ಸ್ಥಾನಗಳ ಬಗ್ಗೆ ಪರಿಚಯ ಇರಬೇಕು. ನೋಡಿ, ಇಲ್ಲಿ ದಂತೋಷ್ಟ್ಯ ಅಂತ ಅಂದರೆ ದಂತಪಂಕ್ತಿಗಳು, ಹಲ್ಲುಗಳು ಹಾಗೆ ತುಟಿಗಳ ಸಹಾಯದಿಂದ ಉಚ್ಚಾರಣೆ ಮಾಡುವಂಥ ಅಕ್ಷರಗಳನ್ನ ನಾವು ದಂತೋಷ್ಟ್ಯ ಅಂತ ಕರಿತೀವಿ. ಕಂಠ್ಯೋಷ್ಟ್ಯ ಅಂದರೆ ಕಂಠದಿಂದ ಹಾಗೆ ತುಟಿಯ ಸಹಾಯದಿಂದ ಉಚ್ಚಾರಣೆ ಮಾಡುವಂತಹ ಅಕ್ಷರಗಳನ್ನ ನಾವು ಕಂಠೋಷ್ಟ್ಯ ಅಂತ ಕರಿತೀವಿ. ಕಂಠತಾಲು ಅಂತ ಅಂದರೆ ಕಂಠದಿಂದ ಕೊರಳಿನಿಂದ ಉಚ್ಚಾರಣೆ ಆಗುವಂತಹ ಧ್ವನಿ ಹೊರಗಡೆ ಬರ್ತಾ ಇದೆ ಅಂತ ಅಂದರೆ ಅದು ದವಡೆಯ ಹತ್ರ ಸ್ಟಾಪ್ ಆಗಿ ಮತ್ತೆ ಧ್ವನಿ ಹೊರಗಡೆ ಬರುತ್ತಲ್ವಾ, ಅದಕ್ಕೋಸ್ಕರ ಅದನ್ನು ನಾವು ಕಂಠತಾಲು ಅಂತ ಕರಿತೀವಿ. ಉದಾಹರಣೆಗೆ ಎ ಎ ಐ ಉಚ್ಚಾರಣೆ ಮಾಡಿ ಎ ಎ, ಹಿಂದ್ಗಡೆ ದವಡೆಗೆ ಸ್ವಲ್ಪ ಸ್ಟ್ರೆಸ್ ಮಾಡಿ ಜಾಸ್ತಿ ಉಚ್ಚಾರಣೆ ಮಾಡ್ತೀವಲ್ವ, ಹಾಗಾಗಿ ಇದನ್ನು ಕಂಠತಾಲು ಅಂತ ಕರೆಯೋದು. ಇನ್ನು ಮೂರ್ಧನ್ಯ, ಮೂರ್ಧನ್ಯ ಅಂತ ಅಂದರೆ ನಾಲಿಗೆಯ ಮೇಲ್ಭಾಗ ಅಂಗ್ಲ ಅಂತ ಕರಿತೀವಿ ನಾವು, ನೀವೇನಂತ ಕರಿತೀರೋ ಗೊತ್ತಿಲ್ಲ. ಅಂಗ್ಲ, ನಾಲಿಗೆಯ ಮೇಲ್ಭಾಗದ ಅಂಗ್ಲದಲ್ಲಿ ಈ ನಾಲಿಗೆ ಅಲ್ಲೋಗಿ ಟಚ್ ಆಗುತ್ತೆ, ಆವಾಗ ಒಂದು ಧ್ವನಿ ಉಚ್ಚಾರಣೆ ಆಗುತ್ತೆ. ಕಂಠದಿಂದ ಬಂದಿರೋಂಥ ಧ್ವನಿ ನಾಲಿಗೆಯ ಅಂಗ್ಲದಲ್ಲಿ ಟಚ್ ಆಗಿ ನಂತರ ವಾಪಸ್ ಹೋಗ್ಬೇಕಾದ್ರೆ ಧ್ವನಿ ಉಚ್ಚಾರಣೆ ಆಗುತ್ತಲ್ವ, ಇದನ್ನು ನಾವು ಈ ಮೂರ್ಧನ್ಯ ಅಂತ ಕರಿತೀವಿ. ಬೇಕಿದ್ರೆ ನೀವು ಉಚ್ಚಾರಣೆ ಮಾಡಿ ನೋಡಿ. ಫಾರ್ ಎಕ್ಸಾಂಪಲ್ ರು ರು ಹೆಂಗೆ ನಾಲಿಗೆ ಯಾವ ರೀತಿ ರೊಟೇಟ್ ಆಗ್ತಿದೆ ನೋಡಿ. ರು ಮೇಲ್ಗಡೆ ಟಚ್ ಆಗಿ ವಾಪಸ್ ಬರಬೇಕಾದ್ರೆ ಅಕ್ಷರ ಉಚ್ಚಾರಣೆ ಆಗ್ತಾ ಇದೆ. ರು, ಠ ಠ, ಡ ಢ ಅಥವಾ ರ ಶ ಳ, ಇದೆಲ್ಲ ಮೂರ್ಧನ್ಯಕ್ಕೆ ಉದಾಹರಣೆಗಳು. ಇವಾಗ ಪ್ರಶ್ನೆ ನೋಡಿ, ಫ ಫ ಭ ಭ ಇದು ಓಷ್ಟ್ಯ ಅಂತ ಅವರೇ ಕೊಟ್ಟಿದ್ದಾರೆ. ಉಚ್ಚಾರಣೆ ಮಾಡಿ ಫ ಫ ಭ ಭ. ಕೊರಳಿನಿಂದ ಕಂಠದಿಂದ ಧ್ವನಿ ಬರ್ತಾ ಇದೆ, ಆವಾಗ ತುಟಿ ಕ್ಲೋಸ್ ಆಗ್ತಾ ಇದೆ. ಫ, ಆ ತುಟಿ ಮತ್ತೆ ವಾಪಸ್ ಓಪನ್ ಆದಾಗ ಉಚ್ಚಾರಣೆ ಆಗ್ತಾ ಇದೆ, ಅಕ್ಷರ ಹೊರಗಡೆ ಬರ್ತಾ ಇದೆ ಫ ಅಂತ. ಹಾಗಾಗಿ ತುಟಿಯ ಸಹಾಯದಿಂದ ಉಚ್ಚಾರಣೆ ಮಾಡೋದು ಓಷ್ಟ್ಯ ಅಂತ ಅವ್ರು ಕೊಟ್ಟಿದ್ದಾರೆ. ಇನ್ನು ವಾ, ವಾ ಅನ್ನೋದು ಯಾವ ವರ್ಣ ಅಂತ ನಾವು ಕಂಡುಹಿಡಬೇಕಲ್ವಾ. ವಾ ಅಂತ ಅಂದಾಗ ನೋಡಿ, ನಮಗೆ ಹಲ್ಲುಗಳಿಗೆ ತುಟಿ ಎರಡು ಟಚ್ ಆಗ್ತಾ ಇದೆ. ವಾ ವಾ, ಹಲ್ಲಿಗೆ ತುಟಿ ಹೋಗಿ ಹಿಂದಕ್ಕೆ ಬಡಿತಾ ಇದೆ ಅಲ್ವಾ ವಾ ಅಂದಾಗ, ಹಾಗಾಗಿ ಇದು ದಂತ್ಯೋಷ್ಟ್ಯ ಆಗುತ್ತೆ. ಆಪ್ಷನ್ 1 ದಂತ್ಯೋಷ್ಟ್ಯ, ವಾ ಅನ್ನೋ ವರ್ಣ. ಮತ್ತು ಈ ಕಂಠ್ಯೋಷ್ಟ್ಯ ಯಾಕಾಗೋದಿಲ್ಲ ವಾ ಅಂತ ಅಂದರೆ, ಅದಕ್ಕೆ ಹೇಳಿದ್ದು ಉಚ್ಚಾರಣೆ ಮಾಡಿ ನೋಡಬೇಕು. ಕಂಠ್ಯೋಷ್ಟ್ಯ ಆಗಬೇಕು ಅಂತ ಅಂದರೆ ಅಲ್ಲಿ ಕಂಠದಿಂದ ಉಚ್ಚಾರಣೆ ಆಗಬೇಕು ಮತ್ತು ತುಟಿಯ ಸಹಾಯದಿಂದ ಅಕ್ಷರ ಉಚ್ಚಾರಣೆ ಆಗಬೇಕು. ಇವೆರಡೂ ಇದ್ದಾಗ ಮಾತ್ರ ಅದು ಕಂಠ್ಯೋಷ್ಟ್ಯ ಆಗುತ್ತೆ. ಫಾರ್ ಎಕ್ಸಾಂಪಲ್ ಒ ಓ ಔ ಇಲ್ಲಿ ಓ ಅಂದಾಗ ತುಟಿ ರೌಂಡ್ ಶೇಪಲ್ಲಿ ಬರ್ತಾ ಇದೆ, ಓ ಧ್ವನಿ ಬರ್ತಾ ಇದೆ, ತುಟಿನೂ ರೌಂಡ್ ಶೇಪ್ ಆಗ್ತಾ ಇದೆ, ಒಂದು ಧ್ವನಿ ಹೊರಗಡೆ ಬರ್ತಾ ಇದೆ, ಓ ಅಥವಾ ಓ ಅಂತ. ಇಲ್ಲಿ ಹಲ್ಲುಗಳ ಸಹಾಯ ತಗೊಂತ ಇಲ್ಲ, ಹಲ್ಲುಗಳ ಅವಶ್ಯಕತೆನೇ ಇಲ್ಲ, ಹಂಗೆ ನಾವು ಓ ಓ ಔ ಅಂತ ಉಚ್ಚಾರಣೆ ಮಾಡಿಬಿಡ್ಬೋದು. ಹಾಗಾಗಿ ಇದು ಕಂಠಯೋಷ್ಠ ಆಗೋದಿಲ್ಲ. ವಾ ಅಂತಂದರೆ ಅದು ದಂತ್ಯೋಷ್ಠನೇ ಆಗಿರುತ್ತೆ. ಇದ್ರ ಬಗ್ಗೆ ಡೀಟೇಲಾಗಿ ಒಂದು ಕ್ಲಾಸ್ನೇ ಮಾಡಿದ್ದೀನಿ ನೋಡಿ, ಒಂದ್ಸತಿ ನೋಡ್ಕೊಂಡು ಬನ್ನಿ ಆಯಿತಾ, ಡೌಟ್ ಇದ್ದರೆ. ನೆಕ್ಸ್ಟ್ 22ನೇ ಪ್ರಶ್ನೆ, ಸ್ವರಕ್ಕೆ ಸ್ವರ ಪರವಾದಾಗ ಕೆಲವು ವೇಳೆ ಸಂಧಿಯಾಗುವುದಿಲ್ಲ, ಇದನ್ನು ಏನೆಂದು ಕರೆಯುತ್ತೇವೆ? ಆಪ್ಷನ್ 1 ಅಕ್ಷರ ಸಂಧಿ, ಆಪ್ಷನ್ 2 ಲೋಪ ಸಂಧಿ, ಆಪ್ಷನ್ 3 ಪ್ರಕೃತಿ ಭಾವ, ಆಪ್ಷನ್ 4 ಸ್ವರಭಾವ. ನೋಡಿ, ಸ್ವರಕ್ಕೆ ಸ್ವರ ಪರವಾದರೂ ಕೂಡ ಕೆಲವು ವೇಳೆ ಸಂಧಿ ಆಗೋದಿಲ್ಲ ಅಂತಂದರೆ ಅದು ಪ್ರಕೃತಿ ಭಾವನೆ ಆಗಿರುತ್ತೆ. ಉದಾಹರಣೆಗೆ ಆ ಮನೆ, ಇದನ್ನು ಬಿಡಿಸಿ ಬರೀರಿ. ಆ ಪ್ಲಸ್ ಮನೆ, ಇಲ್ಲಿ ಆ ಅನ್ನೋ ಸ್ವರ ಇದೆ ಮತ್ತು ಪರಪದದಲ್ಲಿ ಆ ಇದೆ, ಆ ಆ ಎರಡು ಬಂದಿದೆ ಅಲ್ವಾ. ಹಾಗಾಗಿ ಇಲ್ಲಿ ಯಾವುದೇ ವ್ಯತ್ಯಾಸ ಆಗ್ತಾ ಇಲ್ಲ, ಕೂಡಿಸಿ ಬರೆದಾಗ ಸಮಸ್ತ ಪದ ಆದಾಗೂ ಕೂಡ ಆ ಮನೆ ಅಂತಲೇ ಇದೆ. ಹಾಗಾಗಿ ಇಲ್ಲಿ ಸಂಧಿ ನಡೆದೇ ಇಲ್ಲ, ಸ್ವರಕ್ಕೆ ಸ್ವರ ಪರವಾದರೂ ಕೂಡ ಸಂಧಿನೇ ನಡೆದಿಲ್ಲ, ಪ್ರಕೃತಿ ಭಾವ. ಯಾವೆಲ್ಲ ಸಮಯದಲ್ಲಿ ಪ್ರಕೃತಿ ಭಾವವಾಗಿ ಕಾಣಿಸ್ಕೊಂತವೆ ಕೆಲವು ಪದಗಳು ಅಂತಂದರೆ, ಪ್ಲುತಸ್ವರಗಳ ಮುಂದೆ ಸ್ವರ ಪರವಾದರೆ, ಹಾಗೆ ಭಾವಸೂಚಕಾವ್ಯಯದ ಮುಂದೆ ಸ್ವರಗಳು ಪರವಾದರೆ, ಅದೇ ಆಹಾ, ಅಯ್ಯೋ ಈ ಥರ ಪದಗಳು ಬಂದಾಗ, ಆ ಅನ್ನೋ ಶಬ್ದದ ಮುಂದೆ ಅ, ಆ, ಐ, ಔ ಅನ್ನೋ ಸ್ವರಗಳು ಬಂದಾಗೂ ಕೂಡ ಅಲ್ಲಿ ಸಂಧಿ ಕಾರ್ಯ ನಡೆಯೋದಿಲ್ಲ. ಹಾಗಾಗಿ ಇದನ್ನು ನಾವು ಪ್ರಕೃತಿ ಭಾವ ಅಂತ ಕರಿತೀವಿ. ಇಲ್ಲಿ ಸರಿಯಾಗಿರುವಂಥ ಉತ್ತರ ಸ್ವರಕ್ಕೆ ಸ್ವರ ಪರವಾದಾಗ ಕೆಲವು ವೇಳೆ ಸಂಧಿಯಾಗುವುದಿಲ್ಲ, ಕಾರಣ ಅದು ಪ್ರಕೃತಿ ಭಾವ ಆಗಿರುತ್ತೆ. ಇದನ್ನು ನೀವು ಈಸಿಯಾಗಿ ಕೆಲವೊಂದು ಉದಾಹರಣೆಗಳನ್ನ ನೆನ್ಪಿಟ್ಕೊಂಡ್ಬಿಟ್ರೆ ಫೈಂಡ್ ಔಟ್ ಮಾಡ್ಬಿಡ್ಬೋದು. ಇವಾಗ ಪ್ಲುತಸ್ವರ ಅಂತ ಹೇಳಿದೆ ಅಲ್ವಾ, ಅಣ್ಣ ಇತ್ತ ಬಾ, ಇದನ್ನು ಬಿಡಿಸಿ ಬರೆದಾಗ ಅಣ್ಣ ಪ್ಲಸ್ ಇತ್ತ ಬಾ ಅಂತ ಬರಿತೀವಿ. ಇಲ್ಲಿ ಅಣ್ಣ ಣ ಬಾ ಅನ್ನೋ ಕಡೆ ಮೂರು ಮಾತ್ರಾಕಾರದಲ್ಲಿ ಉಚ್ಚಾರಣೆ ಮಾಡುವಂಥ ಅಕ್ಷರ ಅದಾಗಿರುತ್ತೆ. ಇದನ್ನು ಪ್ಲುತಸ್ವರ ಅಂತ ಕರೀತಾರೆ, ಹೌದಲ್ವಾ? ಇಲ್ಲಿ ಯಾವುದೇ ರೀತಿಯಾದಂಥ ಸಂಧಿ ಕಾರ್ಯ ನಡೀತಾ ಇಲ್ಲ, ಬಿಡಿಸಿ ಬರೆದಾಗೂ ಸೇಮ್ ಹಾಗೆ ಇರುತ್ತೆ, ಕೂಡಿಸಿದಾಗೂ ಹಾಗೆ ಇರುತ್ತೆ. ಹಾಗಾಗಿ ಇದು ಪ್ರಕೃತಿ ಭಾವ. ಇನ್ನು ಕೆಲವೊಂದು ಉದಾಹರಣೆಗಳು ನೋಡೋದಾದ್ರೆ ಆ ಮನೆ ಆಗಲೇ ಹೇಳಿದೆ, ಆ ಐಶ್ವರ್ಯ, ಆ ಆಡು, ಆ ಔನ್ನತ್ಯ, ಆ ಆ ಐ ಔ ಇದನ್ನ ನೆನ್ಪಿಟ್ಕೊಂಡ್ಬಿಟ್ರೆ ಇದು ಪ್ರಕೃತಿ ಭಾವಕ್ಕೆ ಉದಾಹರಣೆ ಅಂತ ನಾವು ಈಸಿಯಾಗಿ ಅರ್ಥ ಮಾಡ್ಕೊಬೋದು. ಸರಿ, ನೆಕ್ಸ್ಟ್ 23ನೇ ಪ್ರಶ್ನೆ, ಮುಂದಿನ ಆಯ್ಕೆಗಳಲ್ಲಿ ವಿಭಕ್ತಿ ಪ್ರತ್ಯಯಕ್ಕೆ ಸರಿಯಾದ ಕಾರಕಾರ್ಥಗಳನ್ನು ಹೊಂದಿಸಿ ಗುರುತಿಸಿ ಅಂತ ಇದೆ. ಹೊಂದಿಸಿ ಬರೆಯಿರಿ. ಇದು ಅನ್ನು, ಗೆ, ಇಗೆ, ಅಲ್ಲಿ, ಇಂದ. ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ಪ್ರಶ್ನೆ ಇದು. ಉ, ಅನ್ನು ಇಂದ, ಗೆ, ಇಗೆ, ದೆಸೆಯಿಂದ, ಆ, ಅಲ್ಲಿ, ಒಟ್ಟು 7 ವಿಭಕ್ತಿ ಪ್ರತ್ಯಯಗಳು ಕನ್ನಡದಲ್ಲಿ. ಸಂಸ್ಕೃತದಲ್ಲಾದರೆ 8 ವಿಭಕ್ತಿ ಪ್ರತ್ಯಯಗಳಿದ್ದಾವೆ. ಸಂಬೋಧನ ಅಲ್ಲೊಂದು ಎಕ್ಸ್ಟ್ರಾ ಇದೆ, ಓಕೆನಾ? ಇಲ್ಲಿ ಹೂ ಅಂತ ಕೊಟ್ಟಿಲ್ಲ, ಅನ್ನು ಇದೆ, ಇದು ದ್ವಿತೀಯ ವಿಭಕ್ತಿ ಪ್ರತ್ಯಯ. ನೆಕ್ಸ್ಟ್ ಇಂದ ಇದೆ, ನಾಲ್ಕನೇದ್ರಲ್ಲಿ ಇದೆ ನೋಡಿ ಇಂದ, ಅದು ತೃತೀಯ ವಿಭಕ್ತಿ ಪ್ರತ್ಯಯ. ಆಮೇಲೆ ಗೆ ಇಗೆ ಅಂತ ಇದೆ, ಚತುರ್ಥ ವಿಭಕ್ತಿ ಪ್ರತ್ಯಯ. ಆಮೇಲೆ ಅಲ್ಲಿ ಅಂತ ಇದೆ, ಅದು ಸಪ್ತಮಿ ವಿಭಕ್ತಿ ಪ್ರತ್ಯಯ. ಇದಕ್ಕೆ ನಾವು ಕಾರಕಾರ್ಥಗಳನ್ನ ಸೇರಿಸ್ಬೇಕು, ಜಾಯಿನ್ ಮಾಡಬೇಕು. ದ್ವಿತೀಯ ನಾನು ಹೇಳ್ಕೊಟ್ಟಿದ್ದೆ ನಿಮಗೆ, ನೆನಪಿದೆಯಾ? ಕರ್ತೃ ಕರ್ಮ ಕರಣ ಸಂಪ್ರದಾನ ಆಪಾದನ ಸಂಬಂಧ ಅಧಿಕರಣ ಅಂತ. ಇದೇ ಥರನೇ ನೆನ್ಪಿಟ್ಕೊಂಬಿಡಿ, ಈಸಿಯಾಗಿ ನೆನ್ಪಿಟ್ಕೊಬೋದು ಇದನ್ನು. ಕರ್ತೃ ಅಂದರೆ ಅದು ಪ್ರಥಮ, ಕರ್ಮ ಅಂತಂದರೆ ದ್ವಿತೀಯ, ದ್ವಿತೀಯಗೆ ಕರ್ಮಾರ್ಥ ಅಂತ ಬರಿಬೇಕು ನಾವು. ಕರ್ಮಾರ್ಥ ಎಲ್ಲಿದೆ? ಇಲ್ಲಿ ಐದನೇದ್ರಲ್ಲಿದೆ ನೋಡಿ, ಅನ್ನುಗೆ ಕರ್ಮಾರ್ಥ. ನೆಕ್ಸ್ಟ್ ಕರಣ ಅಂತ ಇದೆ, ತೃತೀಯಗೆ ಕರಣ ಅಂತ ಇದೆ. ತೃತೀಯ ಇಲ್ಲಿದೆಯಾ? ಇಲ್ಲಿ ತೃತೀಯ ಇದೆ, ಇಂದ ಅಂತ ಇದೆಯಲ್ವಾ, ಇದಕ್ಕೆ ಕರಣ ಅಂತ ಬರಿಬೇಕು, ಕರಣಾರ್ಥ. ಮೂರನೇದ್ರಲ್ಲಿದೆ ನೋಡಿ. ಗೆ ಹೀಗೆ ಅದು ಚತುರ್ಥ ಅಲ್ವಾ, ಚತುರ್ಥಾಗಿ ಬರೋದೇನು? ಸಂಪ್ರದಾನ ಬರೋದು. ಸಂಪ್ರದಾನ ಇದೆಯಾ ಅಲ್ಲಿ? ಇದೆ, ಮೊದಲನೇದಲ್ಲಿದೆ ಸಂಪ್ರದಾನ ಅಂತ. ನೆಕ್ಸ್ಟ್ ಅಲ್ಲಿ ಅಂತ ಇದೆ. ಅಲ್ಲಿ ಅಂತ ಅಂದರೆ ಇದು ಸಪ್ತಮಿ ವಿಭಕ್ತಿ ಪ್ರತ್ಯಯ ಅಧಿಕರಣಕ್ಕೆ ಬರುತ್ತೆ. ಸೆಕೆಂಡ್ ಒನ್ನಲ್ಲಿದೆ ಅಲ್ಲಿ, ಮೂರನೇದಕ್ಕೆ ಸೆಕೆಂಡ್ ಒನ್ ಅಧಿಕರಣ. ಈ ಪ್ರಶ್ನೆಗೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ 4 ಇದೆ ನೋಡಿ, ಅದು ಸರಿಯಾಗಿರುವಂಥ ಉತ್ತರ. ಇನ್ನು ಇನ್ನೂ ಒಂದು ಆಪ್ಷನ್ ಇದೆ ಇಲ್ಲಿ, ಸಂಬಂಧ ಅಂತ. ಇದು ಯಾವುದಕ್ಕಾಗುತ್ತೆ ಅಂದರೆ ಷಷ್ಠಿ ವಿಭಕ್ತಿ ಪ್ರತ್ಯಯ ಸಂಬಂಧ ಅನ್ನೋದು ಆ, ಹಳಗನ್ನಡದಲ್ಲೂ ಕೂಡ ಆ, ಹೊಸಗನ್ನಡದಲ್ಲೂ ಕೂಡ ಆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ 24ನೇ ಪ್ರಶ್ನೆ, ಈ ಮುಂದಿನ ಆಯ್ಕೆಗಳಲ್ಲಿ ಯಾವುದು ನಾನಾರ್ಥ ಪದವಲ್ಲ ಗುರುತಿಸಿ ಅಂತ ಇದೆ. ನಾನಾರ್ಥ ಪದ ಅಂತ ಅಂದರೆ ಒಂದೇ ಒಂದು ಪದ ಎರಡೆರಡು ಅರ್ಥವನ್ನು ಹೇಳೋ ರೀತಿ ಇರಬೇಕು. ಇದು ಯಾವುದಲ್ಲ ಅಂತ ಇಲ್ಲಿ ಗುರುತಿಸ್ಬೇಕು. ಅಂದರೆ ಎರಡೂ ಒಂದೇ ಅರ್ಥ, ಸಮಾನಾರ್ಥಕ ಪದ ಇಲ್ಲಿ ಆಗಿರಬೇಕು, ಅದನ್ನು ನಾವು ಗುರುತಿಸ್ಬೇಕು. ಒಂದನೇ ಆಪ್ಷನ್ ನೋಡಿ, ವಚನ. ವಚನ ಅಂದರೆ ಆಣೆ, ಮಾತು. ಇದು ನಾನಾರ್ಥ ಆಗುತ್ತೆ. ಏನು ನನಗೆ ಮಾತು ಕೊಟ್ಟಿದ್ದೆ ಗೊತ್ತಿದೆಯಾ, ನೆನಪಿದೆಯಾ ನಿನಗೆ, ನನಗಿವತ್ತು ಸಿಕ್ಕೇ ಸಿಗ್ತೀನಿ ಅಂತ ಈ ಥರ ಮಾತಾಡ್ತೀವಿ. ಅಂದರೆ ಇಲ್ಲಿ ಆಣೆ ಮಾಡೋದು ಅಂತ ಅರ್ಥ ಒಂದು ಅರ್ಥದಲ್ಲಿ, ಇನ್ನೊಂದು ಮಾತಾಡೋದು ವಚನ. ಅವ್ನು ನನ್ನ ಹತ್ರ ಮಾತೇ ಆಡ್ತಾ ಇಲ್ಲ ಯಾಕೋ ಈ ಥರ ಹೇಳ್ತೀವಲ್ಲ. ಸೊ ಇಲ್ಲಿ ಎರಡು ಅರ್ಥ ಬರುತ್ತೆ, ಆಣೆ ಮತ್ತು ಮಾತು ಅಂತ. ಇನ್ನು ಸೆಕೆಂಡ್ ಆಪ್ಷನಲ್ಲಿ ಕರ ಅಂತ ಇದೆ. ಕರ ಅಂದರೆ ತೆರಿಗೆ, ಇನ್ನೊಂದು ಕೈ. ಹೌದು, ಇದು ಕೂಡ ನಾನಾರ್ಥಕ್ಕೆ ಉದಾಹರಣೆ. ನೀವು ಹಳ್ಳಿ ಕಡೆ ಹೋದಾಗ ಕರ ವಸೂಲಿಗಾರ ಅಂತ ಕರಿತೀವಿ ಯಾರನ್ನ, ಬಿಲ್ ಕಲೆಕ್ಟರ್ ಇರ್ತಾರಲ್ಲ ಕೆಲಸ ಮಾಡೋರು ಗ್ರಾಮ ಪಂಚಾಯಿತಿಗಳಲ್ಲಿ, ಅವ್ರನ್ನ ಕರ ವಸೂಲಿಗಾರ ಅಂತ ಕರೀತಾರೆ. ಅಂದರೆ ಅವ್ರ ತೆರಿಗೆಯನ್ನು ವಸೂಲಿ ಮಾಡೋರು ಅಂತ ಅರ್ಥ. ಇನ್ನೊಂದು ಅರ್ಥದಲ್ಲಿ ಕರ ಅಂತಂದರೆ ಕೈ, ಕರೆಕ್ಟಾಗಿದೆ. ನಾನು ಕರ ಮುಗ್ದು ಬೇಡ್ಕೊಂಡ್ರು ನನ್ನ ಮೇಲೆ ಕರುಣೆನೇ ಬರಲಿಲ್ವಲ್ಲಪ್ಪ ದೇವರೇ ಅಂತ ಬೇಡ್ಕೊತೀವಿ ದೇವ್ರ ಹತ್ರ. ಕರ ಅಂದರೆ ಕೈ ಅಂತ ಅರ್ಥ. ನೆಕ್ಸ್ಟ್ ಆಪ್ಷನ್ ನೋಡಿ, ಅರಸು ಅಂತ ಇದೆ. ಅರಸು ಅಂತಂದರೆ ಒಂದರ್ಥದಲ್ಲಿ ರಾಜ ಕರೆಕ್ಟಾಗಿದೆ, ಇನ್ನೊಂದು ಅರ್ಥದಲ್ಲಿ ಹುಡುಕು ಅಂತ ಇದೆ, ಕರೆಕ್ಟ್. ಇದು ನಾನಾರ್ಥಕ್ಕೆ ಉದಾಹರಣೆ ಆಗುತ್ತೆ. ಉದಾಹರಣೆಗಳನ್ನ ನೋಡಿ ಬೇಕಿದ್ರೆ, ಅವರು ಅರಸು ಮನೆತನದವರು ಅಂದರೆ ರಾಜ ಪರಂಪರೆಯವರು ಅಂತ ಅರ್ಥ. ನಾನು ನಿನ್ನನ್ನೇ ಅರಸಿ ಬಂದೆ, ನೀನು ಸಿಗಲೇ ಇಲ್ಲ ಅಂದರೆ ನಿನ್ನನ್ನೇ ಹುಡ್ಕೊಂಡು ಬಂದೆ, ನೀನು ಸಿಗಲಿಲ್ಲ ಅಂತ ಅರ್ಥ. ಹಾಗಾಗಿ ಇದು ನಾನಾರ್ಥಕ್ಕೆ ಉದಾಹರಣೆ. ನೆಕ್ಸ್ಟ್ ಆಪ್ಷನ್ ನೋಡಿ, ತಿರೆ ಅಂತ ಇದೆ. ತಿರೆಗೆ ಭೂಮಿ ಧರೆ ಅಂತ ಇದೆ. ತಿರೆ ಅಂದ್ರೂ ಭೂಮಿನೇ, ಧರೆ ಅಂದ್ರೂ ಭೂಮಿನೇ, ತಿರೆ ಎಲ್ಲ ಒಂದೇ ಅರ್ಥ. ಇದು ಸಮಾನಾರ್ಥಕ ಪದ, ಹಾಗಾಗಿ ಇದು ಸರಿಯಾಗಿರುವಂಥ ಉತ್ತರ. ಇದು ನಾನಾರ್ಥಕ್ಕೆ ಇದು ಬರೋದಿಲ್ಲ. ತಿರೆ, ವಸುದೆ, ಭೂಮಿ, ವಸುಂಧರೆ, ಇಳೆ ಇದೆಲ್ಲಾನು ಭೂಮಿಗಿರುವಂತಹ ಸಮಾನಾರ್ಥಕ ಪದಗಳು. ನೆಕ್ಸ್ಟ್ 25ನೇ ಪ್ರಶ್ನೆ, ಈ ಮುಂದಿನ ಆಯ್ಕೆಗಳಲ್ಲಿ ಸರಿಯಾದ ತತ್ಸಮ ತದ್ಭವವನ್ನು ಗುರುತಿಸಿ ಅಂತ ಇದೆ. ಆಪ್ಷನ್ 1 ಕಾರ್ಯ, ಕಬ್ಬ ಅಂತ ಕೊಟ್ಟಿದ್ದಾರೆ, ತಪ್ಪು. ಕಾರ್ಯಗೆ ಕಜ್ಜ ಅಂತ ಬರಿಬೇಕು. ಇನ್ನು ಕಬ್ಬಗೆ ಕಾವ್ಯ ಅಂತ ಬರಬೇಕಾಗಿತ್ತು, ಹಾಗಾಗಿ ಆಪ್ಷನ್ 1 ತಪ್ಪು. ಎರಡನೇದು ಕಜ್ಜ ಅಂತ ಇದೆ ನೋಡಿ, ಕಾರ್ಯಗೆ ಕಜ್ಜ ಇಲ್ಲಿ ಕೊಟ್ಟಿದ್ದಾರೆ, ಕಾಯಕ ಅಂತ ಕೊಟ್ಟಿದ್ದಾರಲ್ವ, ಇದು ರಾಂಗ್ ಆಗುತ್ತೆ. ನೆಕ್ಸ್ಟು ಸ್ವರ ಸಗ್ಗ ಅಂತ ಇದೆ, ಇಲ್ಲ, ಸ್ವರ್ಗಗೆ ಸಗ್ಗ ಬರಬೇಕಾಗಿತ್ತು, ಇದು ರಾಂಗ್ ಆಗಿದೆ. ಇನ್ನು ಕುಟಾರ ಕೊಡಲಿ, ಇದು ಕರೆಕ್ಟಾಗಿದೆ.
ನೆಕ್ಸ್ಟ್ 26ನೇ ಪ್ರಶ್ನೆ, ಸರಿ ಹೊಂದದ ಗುಂಪನ್ನು ಗುರುತಿಸಿ. ನೋಡಿ, ಇದು ಸರಿ ಹೊಂದದ ಗುಂಪನ್ನು ಗುರುತಿಸಬೇಕಾಗಿರೋದು. ಆಪ್ಷನ್ 1 ರತಿಭಾವ ಶೃಂಗಾರ, ಹಾಸ ಹಾಸ್ಯರಸ, ಜಿಗುಪ್ಸೆ ಭಾವ ಬೀಭತ್ಸ್ಯರಸ, ಉತ್ಸಾಹ ರೌದ್ರರಸ. ನಮ್ಮ ಭಾರತೀಯ ಕಾವ್ಯಮೀಮಾಂಸೆಯಲ್ಲಿ ರಸಪ್ರಭೇದಕ್ಕೆ ಸಂಬಂಧಪಟ್ಟಿರುವಂಥ ಪ್ರಶ್ನೆ ಇದಾಗಿರುತ್ತೆ. ರಸಪ್ರಭೇದದ ಪ್ರತಿಪಾದಕರು ಯಾರು ಅಂದರೆ ಭರತ ಮುನಿಗಳು. ಇವರು ಬರೆದಿರುವಂತಹ ನಾಟ್ಯಶಾಸ್ತ್ರ ಅನ್ನೋ ಕೃತಿಯಲ್ಲಿ ರಸದ ಬಗ್ಗೆ ತುಂಬ ಸವಿಸ್ತಾರವಾಗಿ ವಿವರಣೆಯನ್ನು ಕೊಟ್ಟಿದ್ದಾರೆ. ಅದು ನಾಟ್ಯ ರಸಕ್ಕೆ ಅನ್ವಯಿಸಿಕೊಂಡು ಹೇಳಿರುವಂಥದ್ದು. ಇವರು ರಸವನ್ನು ನಾಟಕಕ್ಕೆ ಅನ್ವಯಿಸಿ ಒಟ್ಟು 8 ವಿಧಗಳಲ್ಲಿ ಹೇಳಿದ್ದಾರೆ. ಸ್ಥಾಯಿ ಭಾವಕ್ಕೆ ಅನುಗುಣವಾಗಿ ಹೇಳಿದ್ದಾರೆ ಅಂತ ನಾವು ಅರ್ಥ ಮಾಡ್ಕೊಬೇಕು. ಆದರೆ ಅವರು ಸ್ಥಾಯಿ ಭಾವದ ಬಗ್ಗೆ ಹೇಳಿದಾರಾ ಅಂದರೆ ಖಂಡಿತವಾಗ್ಲೂ ಅವರು ಸ್ಥಾಯಿ ಭಾವದ ಹೆಸರನ್ನೇ ಎತ್ತಿಲ್ಲ. ಆದರೆ ಅವ್ರ ರಸಗಳ ಬಗ್ಗೆ ವಿವರಣೆ ಕೊಡಬೇಕಾದ್ರೆ ಅಲ್ಲಿ ಸ್ಥಾಯಿ ಭಾವ ಇದೆ ಅಂತ ನಾವು ಅರ್ಥ ಮಾಡ್ಕೊಬೇಕಾಗುತ್ತೆ. ಒಟ್ಟು 8 ರಸಗಳ ಬಗ್ಗೆ ಮಾತಾಡಿದ್ದಾರೆ. ಆ 8 ರಸಗಳು ಯಾವ್ಯಾವುದು ಅಂತಂದರೆ 1 ರತಿ, ಹಾಸ್ಯ, ಶೋಕ, ಕ್ರೋಧ, ಉತ್ಸಾಹ, ಭಯ, ಜಿಗುಪ್ಸೆ, ವಿಸ್ಮಯ. ಇದಿಷ್ಟು 8 ರಸಗಳು ಭರತ ಹೇಳಿರುವಂಥದ್ದು. ಇದಕ್ಕೆ ಅನ್ವಯ ಆಗುವಂಥ ಥರದಲ್ಲಿ ಸ್ಥಾಯಿ ಭಾವಗಳಿದ್ದಾವೆ. ರತಿಗೆ ಶೃಂಗಾರ ಆದರೆ, ಹಾಸ್ಯಕ್ಕೆ ಹಾಸ, ಶೋಕಕ್ಕೆ ಕರುಣ ಆದರೆ, ಕ್ರೋಧಕ್ಕೆ ರೌದ್ರ, ಉತ್ಸಾಹಕ್ಕೆ ವೀರ ಆದರೆ, ಭಯಕ್ಕೆ ಭಯಾನಕ, ಜಿಗುಪ್ಸೆಗೆ ಬೀಭತ್ಸೆ ಆದರೆ, ವಿಸ್ಮಯಕ್ಕೆ ಅದ್ಭುತ. ಇದು ರಸದ ಸ್ಥಾಯಿ ಭಾವಗಳಾಗಿರುತ್ತೆ. ಇಲ್ಲಿ ಕೊಟ್ಟಿರುವಂಥ ಆಪ್ಷನ್ಸ್ಗಳನ್ನ ಗಮನಿಸಿ. ಒಂದು ಕಡೆ ರಸದ ಬಗ್ಗೆ ಕೊಟ್ಟು ಮತ್ತೊಂದು ಕಡೆ ಸ್ಥಾಯಿ ಭಾವದ ಬಗ್ಗೆ ಕೊಟ್ಟಿದ್ದಾರೆ. ನಾಲ್ಕನೇ ಆಪ್ಷನ್ ನೋಡಿ, ಉತ್ಸಾಹ ಭಾವಕ್ಕೆ ರೌದ್ರ ರಸ ಅಂತ ಕೊಟ್ಟಿದ್ದಾರೆ. ಇದು ತಪ್ಪಾಗುತ್ತೆ. ಉತ್ಸಾಹ ಭಾವಕ್ಕೆ ವೀರರಸ ಕರೆಕ್ಟ್ ಆಗಿರುವಂಥ ಉತ್ತರ. ಇನ್ನು ರೌದ್ರ ರಸ ಯಾವುದಕ್ಕಾಗುತ್ತೆ ಅಂದರೆ ಕ್ರೋಧ ಭಾವಕ್ಕೆ ರೌದ್ರ ರಸ ಸರಿಯಾಗಿರುವಂಥದ್ದು. ಹಾಗಾಗಿ ಇದಕ್ಕೆ 26ಕ್ಕೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ 4, ಇದು ಗುಂಪಿಗೆ ಸೇರೋದಿಲ್ಲ. ನೆಕ್ಸ್ಟ್ 27ನೇ ಪ್ರಶ್ನೆ, ಸಮಾಸಗಳಿಗೆ ಸಂಬಂಧಿಸಿದಂತೆ ಈ ಮುಂದಿನ ಯಾವ ಹೇಳಿಕೆ ಸರಿಯಾಗಿದೆ ಅಥವಾ ಸರಿಯಾಗಿವೆ? ಆಪ್ಷನ್ 1, ಅಂಶಿ ಸಮಾಸದಲ್ಲಿ ಪೂರ್ವ ಪದದ ಅರ್ಥವು ಪ್ರಧಾನವಾಗಿರುತ್ತೆ. ಕರೆಕ್ಟಾಗಿದೆ ಅಲ್ವಾ? ಇದು ಪೂರ್ವ ಪದದ ಅರ್ಥ ಪ್ರಧಾನವಾಗಿರುವಂಥದ್ದು ಅಂಶಿ ಸಮಾಸನೇ. ನೆಕ್ಸ್ಟು, ಕನ್ನಡದ ಅಂಶಿ ಸಮಾಸದಲ್ಲಿ ಒಂದು ಪದ ಅವ್ಯಯವು ಇದ್ದೇ ಇರುತ್ತದೆ. ಇಲ್ಲ, ಹಾಗೇನಿಲ್ಲ. ಅಂಶ ಅಂಶಿಗಳ ಭಾವವನ್ನು ನಾವು ಅಂಶಿ ಸಮಾಸ ಅಂತ ಕರಿತೀವಿ. ಕನ್ನಡದಲ್ಲಿ ಅವ್ಯಯಗಳು ಇರಲೇಬೇಕು ಅಂತ ಇಲ್ಲ ಅಂಶಿ ಸಮಾಸದಲ್ಲಿ, ಹಾಗಾಗಿ ಇದು ತಪ್ಪಾಗುತ್ತೆ. ನೆಕ್ಸ್ಟ್ ಮೂರನೇ ಆಪ್ಷನ್ನು, ಎಲ್ಲ ಪದಗಳ ಅರ್ಥಗಳು ಪ್ರಧಾನವಾಗಿ ಉಳ್ಳ ಸಮಾಸ ದ್ವಂದ್ವ ಸಮಾಸ. ಕರೆಕ್ಟಾಗಿದೆ ಇದು. ನೆಕ್ಸ್ಟು, ಪೂರ್ವ ಪದವು ನಾಮಪದವಾಗಿದ್ದು ಉತ್ತರ ಪದದ ಸಂಖ್ಯಾವಾಚಕದೊಡನೆ ಸೇರಿ ಆಗುವ ಸಮಾಸವೇ ದ್ವಿಗು ಸಮಾಸ. ಪೂರ್ವ ಪದವು ನಾಮಪದವಾಗಿದ್ದು, ಹಾಗೇನಿಲ್ಲ, ಪೂರ್ವ ಪದದಲ್ಲೇ ಸಂಖ್ಯಾವಾಚಕ ಇರಬೇಕು, ಉತ್ತರ ಪದ ನಾಮವಾಚಕ ಆಗಿದ್ದರೆ ಅದು ದ್ವಿಗು ಸಮಾಸ ಅಂತ ಕಳಿಸ್ಕೊಡುತ್ತೆ. ಇದು ತಪ್ಪಾಗುತ್ತೆ. ಬೇಕಿದ್ರೆ ಉದಾಹರಣೆ ನೋಡಿ, ಏಕಾಕ್ಷಿ ಸಂಸ್ಕೃತದ್ದು ಇದು. ಬಿಡಿಸಿ ಬರೆದಾಗ ಏಕ ಪ್ಲಸ್ ಅಕ್ಷಿ ಏಕಾಕ್ಷಿ. ಇಮ್ಮಾವು 2 ಪ್ಲಸ್ ಮಾವು ಇಮ್ಮಾವು. ಒಗ್ಗಟ್ಟು 1 ಪ್ಲಸ್ ಕಟ್ಟು ಒಗ್ಗಟ್ಟು. ಅರ್ಥ ಆಗ್ತಿದೆ ಅಲ್ವಾ? ಹಾಗಿದ್ರೆ ಇಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದು ಅಂದರೆ ಎ ಕರೆಕ್ಟು, ಬಿ ತಪ್ಪಾಗಿದೆ, ಸಿ ಕರೆಕ್ಟು, ಹಾಗೆ ಡಿ ತಪ್ಪಾಗಿದೆ. ಎ ಸಿ ಸರಿಯಾಗಿದೆ ಉತ್ತರ.
ಮೂರನೇ ಆಪ್ಷನ್ ಇದೆ ನೋಡಿ, AC, ಇದು ಸರಿಯಾಗಿರುವಂಥ ಉತ್ತರ.
ನೆಕ್ಸ್ಟ್ 28ನೇ ಪ್ರಶ್ನೆ, ಮನಃಶುದ್ಧಿ ಇಲ್ಲದವಗೆ ಮಂತ್ರದ ಫಲವೇನು, ತನುಶುದ್ಧಿ ಇಲ್ಲದವಗೆ ತೀರ್ಥದ ಫಲವೇನು? ಇದು ಯಾರ ಸಾಲುಗಳು? ಜಗನ್ನಾಥದಾಸರು, ಬಸವಣ್ಣ, ಪುರಂದರದಾಸರು, ಸರ್ವಜ್ಞ.
ಈ ಪ್ರಶ್ನೆಗೆ ನೀವೇ ಉತ್ತರ ಕೊಡಿ, ಓಕೆನಾ? ಕಮೆಂಟ್ ಬಾಕ್ಸಲ್ಲಿ ಹೇಳಿ, ಯಾಕಂದರೆ ನಾನು ಕ್ಲೂ ಕೊಡ್ತೀನಿ ನಿಮಗೆ, ಅಂಕಿತನಾಮ ಹೇಳ್ತೀನಿ, ಉತ್ತರವನ್ನು ಹೇಳಿ. ಮನಃಶುದ್ಧಿ ಇಲ್ಲದವಗೆ ಮಂತ್ರದ ಫಲವೇನು, ತನುಶುದ್ಧಿ ಇಲ್ಲದವಗೆ ತೀರ್ಥದ ಫಲವೇನು, ಮಿಂದಲ್ಲಿ ಫಲವೇನು ಮೀನು ಮೊಸಳೆಯಂತೆ, ನೀಂದಲ್ಲಿ ಫಲವೇನು ಶ್ರೀಶೈಲದ ಕಾಗೆಯಂತೆ, ಹೊರಗೆ ಮಿಂದು ಒಳಗೆ ಮೀಯದವರ ಕಂಡು ಬೆರಗಾಗಿ ನಗುತ್ತಿದ್ದ ಪುರಂದರ ವಿಠಲ. ಗೊತ್ತಾಗಿರ್ಬೇಕಲ್ವಾ ಯಾರು ಹೇಳಿರೋದು ಅಂತ? ಸರಿ, ಕಮೆಂಟ್ ಬಾಕ್ಸಲ್ಲಿ ಹೇಳಿ. ನೆಕ್ಸ್ಟ್ 29ನೇ ಪ್ರಶ್ನೆ, ಗಾಂಧೀಜಿಯವರು ಗ್ರಾಮಗಳ ಉದ್ಧಾರವೇ ದೇಶೋದ್ಧಾರ ಎಂದು ಹೇಳಿದರು. ಈ ಹೇಳಿಕೆಯಲ್ಲಿರಬೇಕಾದಂತಹ ಲೇಖನ ಚಿಹ್ನೆ ಯಾವುದು? ವಿವರಣಾತ್ಮಕ ಚಿಹ್ನೆ, ಆವರಣ ಚಿಹ್ನೆ, ಭಾವಸೂಚಕ ಚಿಹ್ನೆ, ಉದ್ಧರಣ ಚಿಹ್ನೆ. ಮೊದಲಿಗೆ ಈ ಚಿಹ್ನೆಗಳ ಅರ್ಥವನ್ನು ತಿಳ್ಕೊಳ್ಳಿ. ವಿವರಣಾತ್ಮಕ ಚಿಹ್ನೆ ಅಂತ ಅಂದರೆ ಒಂದು ಅಭಿಪ್ರಾಯ ಮುಂದಿನ ಥರನೇ ಇದೆ ಅಥವಾ ಇದರದ್ದು ವಿವರ ಅದಾಗಿದೆ ಅಂತ ಹೇಳಬೇಕಾದಾಗ ಈ ಚಿಹ್ನೆಯನ್ನು ಬಳಸ್ಕೊತೀವಿ. ಫಾರ್ ಎಕ್ಸಾಂಪಲ್, ಕನ್ನಡದ ರತ್ನತ್ರಯರು ಅಂತ ಬರೆದು ಈ ಲೇಖನ ಚಿಹ್ನೆಯನ್ನು ಇಟ್ಬಿಟ್ಟೆ ಪಂಪ ಪೊನ್ನರನ್ನ ಅಂತ ಹೇಳ್ತೀವಿ. ಅಥವಾ ಇವಾಗ ನಾನು ಒಂದು ಎಕ್ಸಾಂಪಲ್ ಕೊಡಬೇಕಾಗಿತ್ತು, ಒಂದು ಅರ್ಥವನ್ನು ಹೇಳಬೇಕಾಗಿತ್ತು. ಸಜೀವ, ಸಜೀವ ಅಂತಂದರೆ ಏನು ನಾನು ಅದನ್ನು ಹೇಳಬೇಕಲ್ವಾ, ಅದಕ್ಕೆ ಸಜೀವ ಅಂತ ಬರೆದ್ಬಿಟ್ಟು ಮುಂದೆ ವಿವರಣಾತ್ಮಕ ಚಿಹ್ನೆಯನ್ನು ಇಟ್ಬಿಟ್ಟು ಅದಕ್ಕೆ ಅರ್ಥವನ್ನು ಬರೀಬೇಕು. ಇದಕ್ಕೆ ವಿವರಣಾತ್ಮಕ ಚಿಹ್ನೆ ಅಂತ ಹೇಳೋದು. ನೆಕ್ಸ್ಟ್ ಆವರಣ ಚಿಹ್ನೆ ಅಂತ ಇದೆ ನೋಡಿ. ಇದನ್ನು ಯಾವಾಗ ಬಳಸ್ಕೊತೀವಿ ಅಂತಂದರೆ, ಇವಾಗ ನಾವು ನಮ್ಮ ಭಾಷೆಯಲ್ಲಿ ಯಾವುದೋ ಒಂದು ಕವನನೋ ಕಾದಂಬರಿನೋ ಬರಿತಾ ಇರ್ತೀವಿ. ಬರೆದಾಗ ಮಧ್ಯದಲ್ಲಿ ಒಂದು ಕ್ಲಿಷ್ಟಕರವಾಗಿರುವಂಥ ಪದ ಬಂದ್ಬಿಟ್ಟಿರುತ್ತೆ, ಹೌದಲ್ವಾ? ಅದನ್ನು ನಾನು ಈಸಿಯಾಗಿ ಜನಗಳಿಗೆ ಅರ್ಥ ಮಾಡಿಸ್ಬೇಕು ಅಂತ ಅಂದಾಗ ಇಂಗ್ಲೀಷಲ್ಲಿ ಒಂದು ಪದವನ್ನು ತೊಗೊಂಬಂದು ಅಲ್ಲಿ ಬ್ರಾಕೆಟಲ್ಲಿ ಬರಿತೀನಿ. ಫಾರ್ ಎಕ್ಸಾಂಪಲ್, ಸುಮ್ಮನೆ ಈ ಥರ ಒಂದು ಕವನ ಬರ್ದಿದ್ದೀನಿ ಅಂತ ಅಂದ್ಕೊಳ್ಳಿ. ನೀ ನನ್ನವನೇ ಎಂದು ಮಾಡಿದ್ದೆ ಆದ್ಯಾಹಾರ, ನೀ ನನ್ನೊಲವನೇ ಮಾಡಿದೆ ತಿರಸ್ಕಾರ. ಈ ಥರ ಬರೆದಾಗ ಇಲ್ಲಿ ಆದ್ಯಾಹಾರ ಅಂತಂದರೆ ಜನಗಳಿಗೆ ಅಷ್ಟು ಬೇಗ ಅರ್ಥ ಆಗೋದಿಲ್ಲ. ಅದಕ್ಕೆ ಏನು ಮಾಡ್ತೀನಿ, ಇಂಗ್ಲೀಷಲ್ಲಿ ಗೆಸ್ ಅಂತ ಬರೆದ್ಬಿಟ್ಟು ಬ್ರಾಕೆಟಲ್ಲಿ ಇಟ್ಬಿಡ್ತೀನಿ. ಆವಾಗ ಅರ್ಥ ಆಗುತ್ತೆ. ನಾನು ಗೆಸ್ ಮಾಡಿದೆ, ಊಹೆ ಮಾಡಿದೆ, ನೀನು ನನ್ನವನೇ ಅಂತ ಅಂದ್ಕೊಂಡು, ಬಟ್ ನೀನು ತಿರಸ್ಕಾರ ಮಾಡಿದೆ ಅನ್ನೋ ಅರ್ಥ ಬರುತ್ತೆ. ನೀವು ಅರ್ಥ ಮಾಡ್ಕೊಳ್ಳೋ ಕಾರಣಕ್ಕೆ ಆದ್ಯಾಹಾರನ ಕಡೆ ಗೆಸ್ ಅಂತ ಆಗ್ತೆ. ಇಲ್ಲಿ ನಾವು ಆವರಣ ಚಿಹ್ನೆಯನ್ನು ಬಳಸ್ಕೊತೀವಿ. ಅರ್ಥ ಆಗ್ತಿದೆ ಅಲ್ವಾ ನಿಮಗೆ? ನೆಕ್ಸ್ಟು ಮೂರನೇ ಆಪ್ಷನಲ್ಲಿ ಭಾವಸೂಚಕ ಚಿಹ್ನೆ ಅಂತ ಇದೆ ನೋಡಿ. ನಾನು ಲಾಸ್ಟ್ ಮಂತ್ ಕುಂಭಮೇಳಕ್ಕೆ ಹೋಗ್ಬಿಟ್ಟು ಬಂದೆ. ಅಬ್ಬಾ, ಅಷ್ಟು ಜನ ನಾನು ಜೀವಮಾನದಲ್ಲೇ ನೋಡಿಲ್ಲ. ಎಷ್ಟು ಜನ ಅಂತೀರಾ? ಅಬ್ಬಬ್ಬಾ ನೋಡಿ ಇಲ್ಲಿ ಅಬ್ಬಬ್ಬಾ, ಅಬ್ಬಾ, ವಾಹ್, ಅರೇ, ಇದೆಲ್ಲ ಭಾವಸೂಚಕ ಚಿಹ್ನೆಗಳು. ನಮಗೆ ಆಶ್ಚರ್ಯ ಆಗಿರ್ಬೋದು ಅಥವಾ ನಮ್ಮ ಭಾವನೆಯ ತೀವ್ರತೆಯನ್ನು ಪ್ರಕಟ ಮಾಡೋದಕ್ಕೋಸ್ಕರ ಈ ಚಿಹ್ನೆಗಳನ್ನ ಬಳಕೆ ಮಾಡ್ಕೊತೀವಿ. ಇವಾಗ ನಿಮ್ಗೆ ಅರ್ಥ ಆಗಿರಬೇಕು, ಈ ಮೂರು ಚಿಹ್ನೆಗಳ ಅರ್ಥವನ್ನು ತಿಳ್ಕೊಂಡಾದ್ಮೇಲೆ ಗಾಂಧೀಜಿಯವರು ಗ್ರಾಮಗಳ ಉದ್ಧಾರವೇ ದೇಶೋದ್ಧಾರ ಅಂತ ಹೇಳಿದರು ಅಂತ ಇದೆಯಲ್ವಾ, ಇಲ್ಲಿಗೆ ಇದು ಯಾವುದು ಸೂಟ್ ಆಗೋದಿಲ್ಲ. ಮಿಕ್ಕಿರುವಂಥ ಆಪ್ಷನ್ ಒಂದೇ ಉದ್ಧರಣ ಚಿಹ್ನೆ, ಇದು ಅಲ್ಲಿಗೆ ನಾವು ಹಾಕಬೇಕು. ಹಾಗೆಯೇ ಉದ್ಧರಣ ಚಿಹ್ನೆ ಅಂದರೆ ಏನು?
ಅಂತ ಅಂದರೆ ನೋಡಿ, ಇಲ್ಲಿ ಮುಖ್ಯವಾಗಿ ಬೇರೆಯವರು ಹೇಳಿರುವಂತಹ ಮಾತುಗಳನ್ನು, ಸೆಂಟೆನ್ಸ್ನ ಯಥಾವತ್ತಾಗಿ ನಾವಿಲ್ಲಿ ಇಳಿಸ್ತಾ ಇದ್ದೀವಿ, ಹೇಳ್ತಾ ಇದ್ದೀವಿ ಅಂತ ಅಂದಾಗ ಆ ಮಾತಿಗೆ ಉದ್ಧರಣ ಚಿಹ್ನೆಯನ್ನು ನಾವಿಲ್ಲಿ ಹಾಕಬೇಕಾಗುತ್ತೆ. ಈಗ ಗಾಂಧೀಜಿಯವರು ಹೇಳ್ತಾ ಇದ್ದಾರೆ ಏನಂತ, ಗ್ರಾಮಗಳ ಉದ್ಧಾರವೇ ದೇಶೋದ್ಧಾರ ಅಂತ ಹೇಳ್ತಾ ಇದ್ದಾರೆ ಅಂತ ಅಂದಾಗ ಇಲ್ಲಿ ಗ್ರಾಮಗಳ ಉದ್ಧಾರವೇ ದೇಶೋದ್ಧಾರ, ಗ್ರಾಮಗಳಿಂದ ಹಿಡಿದು ಉದ್ಧಾರ ದೇಶೋದ್ಧಾರದವರೆಗೆ ನಾವು ಉದ್ಧರಣ ಚಿಹ್ನೆಯಲ್ಲಿ ಬರಿಬೇಕಾಗುತ್ತೆ. ಯಾಕಂದರೆ ಇದನ್ನು ಹೇಳ್ತಾ ಇರೋದು ಗಾಂಧೀಜಿಯವರು. ಸರಿಯಾಗಿರುವಂಥ ಆಪ್ಷನು ಆಪ್ಷನ್ 4 ಉದ್ಧರಣ ಚಿಹ್ನೆ. ನೆಕ್ಸ್ಟ್ ಪ್ರಶ್ನೆ 30ನೇ ಪ್ರಶ್ನೆ, ಆದರೆ ಆದಿತ್ಯವಾರ ಡ್ಯಾಶ್ ಈ ಗಾದೆಯ ಮಾತನ್ನು ಪೂರ್ಣಗೊಳಿಸಿ ಅಂತ ಇದೆ. ನೋಡಿ, ಇದು ಹಳ್ಳಿ ಕಡೆ ಹೇಳ್ತಾರೆ. ನನಗೆ ನನ್ನ ಫ್ರೆಂಡ್ ಒಬ್ಳು ಹೇಳಿದ್ಲು ಇದನ್ನು ಕಾಲೇಜ್ ಡೇಸಲ್ಲಿ. ಆದರೆ ಆಯ್ತವಾರ ಹೋದರೆ ಸೋಮವಾರ ಅಂತ ಏನೋ ಹೇಳಿದ್ಲು ಗಾದೆ, ನೆನಪಿಲ್ಲ. ಬಹುಶಃ ನನಗಿದು ಡೌಟ್ ಇದೆ, ಆಪ್ಷನ್ 4 ಸರಿಯಾಗಿರುವಂಥ ಉತ್ತರ ಇರ್ಬೋದೇನೋ, ಹೋದರೆ ಸೋಮವಾರ. 99% ಆಪ್ಷನ್ 4 ಸರಿ ಅಂತ ಅನಿಸ್ತಾ ಇದೆ. ಆದರೆ ಆಯ್ತವಾರ ಅಂದರೆ ಆದರೆ ಆದಿತ್ಯವಾರ ರವಿವಾರ ಅಥವಾ ಭಾನುವಾರ, ಹೋದರೆ ಸೋಮವಾರ, ಭಾನುವಾರ ಹೋಯ್ತು ಅಂದರೆ ಸೋಮವಾರನೇ ತಾನೇ. ಆ ಥರ ಅರ್ಥ ಮಾಡಿಕೊಂಡು ಆಪ್ಷನ್ 4 ಆನ್ಸರ್ ಅಂತ ನನಗನ್ನಿಸ್ತಾ ಇದೆ. ಇದಕ್ಕೆ ಉತ್ತರ ಗೊತ್ತಿದ್ದರೆ ದಯವಿಟ್ಟು ನನಗೂ ತಿಳಿಸಿ ಆಯಿತಾ, ಕಮೆಂಟ್ ಮಾಡಿ. ಸರಿ, ನೆಕ್ಸ್ಟ್ ಪ್ರಶ್ನೆ 31ನೇ ಪ್ರಶ್ನೆ, ಮಾಡುತ್ತಿದ್ದನು ಈ ಪದದಲ್ಲಿರುವ ಕ್ರಿಯೆಯು ಯಾವ ಕಾಲವನ್ನು ಸೂಚಿಸುತ್ತಿದೆ? ಆಪ್ಷನ್ 1 ಪೂರ್ಣ ಭೂತಕಾಲ, ಆಪ್ಷನ್ 2 ಅಪೂರ್ಣ ಭೂತಕಾಲ, ಆಪ್ಷನ್ 3 ಸರಳ ಭೂತಕಾಲ, ಆಪ್ಷನ್ 4 ಮುಂದುವರೆದ ಭೂತಕಾಲ. ಮಾಡುತ್ತಿದ್ದನು, ಆಗಲೇ ನೋಡಿದಾಗ ಆ ಕೆಲಸ ಮಾಡ್ತಾ ಇದ್ದ, ಈಗಲೂ ಮಾಡ್ತಾ ಇದ್ದಾನೋ ಇಲ್ವೋ ಗೊತ್ತಿಲ್ಲ, ಮಾಡ್ತಾ ಇದ್ದ ಅಂದರೆ ಇದು ಅಪೂರ್ಣ ಭೂತಕಾಲ. ಯಾಕಂದರೆ ಮಾಡಿಬಿಟ್ಟಿದ್ದಾನೋ ಅಥವಾ ನಿಲ್ಲಿಸಿದಾನೋ ಗೊತ್ತಿಲ್ಲ ಇಲ್ವಾ, ಹಾಗೆ ಗೊತ್ತಿಲ್ಲ ಅಲ್ವಾ, ಹಾಗಾಗಿ ಇದು ಅಪೂರ್ಣ ಭೂತಕಾಲ. ಅಕಸ್ಮಾತ್ ಏನಾದರೂ ಇದು ಮಾಡಿದ್ದನು, ಅವ್ನು ಮಾಡಿದಾನ ಆಲ್ರೆಡಿ ನಾನು ನೋಡ್ಕೊಂಬಂದಿದ್ದೀನಿ, ಮಾಡಾಗೋಗ್ಬಿಟ್ಟಿದೆ ಅಂತ ಅಂದರೆ ಇದು ಪೂರ್ಣ ಭೂತಕಾಲ ಆಗುತ್ತೆ. ಮಾಡಿದನು, ಅವ್ನು ಮಾಡಿದಾನೆ ಅಂತಂದರೆ ಮಾಡಿದ, ಅವನು ಊಟ ಮಾಡಿದ, ಸಾಮಾನ್ಯ ಭೂತಕಾಲ ಇದು. ಓಕೆನಾ? ಇದಕ್ಕೆ ಸರಿಯಾಗಿರುವಂಥ ಉತ್ತರ ಆಪ್ಷನ್ 2 ಅಪೂರ್ಣ ಭೂತಕಾಲ, ಮಾಡುತ್ತಿದ್ದನು ಅಂತಂದರೆ. ನೆಕ್ಸ್ಟ್ 32ನೇ ಪ್ರಶ್ನೆ, ಈ ಕೆಳಗಿನ ಪದಗಳನ್ನು ಹಾಗೂ ಸಂಧಿಗಳನ್ನು ಹೊಂದಿಸಿ ಬರೆಯಿರಿ ಅಂತ ಇದೆ. ವಧುಪೇತ, ಊರೂರು, ಜಗಜ್ಯೋತಿ, ಮಳೆಗಾಲ. ನೋಡಿ, ವಧುಪೇತ, ವಧು ಪ್ಲಸ್ ಉಪೇತ, ವಧುಪೇತ ಸವರ್ಣ ದೀರ್ಘ ಸಂಧಿ ಆಗುತ್ತೆ. ಊರೂರು, ಊರು ಪ್ಲಸ್ ಊರು, ಊರೂರು ಲೋಪಸಂಧಿ. ಜಗತ್ ಪ್ಲಸ್ ಜ್ಯೋತಿ, ಜಗಜ್ಯೋತಿ ಶ್ಚುತ್ವ ಸಂಧಿ. ಮಳೆಗಾಲ, ಮಳೆ ಪ್ಲಸ್ ಕಾಲ, ಮಳೆಗಾಲ ಆದೇಶ ಸಂಧಿ. ಈ ಸಂಧಿಗಳನ್ನ ಒಂದು ಸ್ವಲ್ಪ ನೋಡಿ, ಎರಡು ಸಂಧಿನೂ ಕೇಳಿದ್ದಾರೆ, ಕನ್ನಡ ಸಂಧಿನೂ ಕೇಳಿದ್ದಾರೆ, ಸಂಸ್ಕೃತ ಸಂಧಿನೂ ಕೇಳಿದ್ದಾರೆ. ಲೋಪ ಸ್ವರ ಸಂಧಿ ಆದರೆ ಆದೇಶ ಸಂಧಿ ವ್ಯಂಜನ ಸಂಧಿ ಅಲ್ವಾ? ಹಾಗೆ ಇಲ್ಲಿ ಸವರ್ಣ ದೀರ್ಘ ಸಂಧಿ ಸ್ವರ ಸಂಧಿ ಆಯಿತು ಅಂದರೆ ಶ್ಚುತ್ವ ಸಂಧಿ ವ್ಯಂಜನ ಸಂಧಿ. ಎಷ್ಟು ಚೆನ್ನಾಗಿ ಕೇಳಿದಾರಲ್ವಾ, ಎರಡರಲ್ಲೂ ಸೇರಿ ಸಮನಾಗಿ ಕೇಳಿದ್ದಾರೆ. ಇಲ್ಲಿ ಆಪ್ಷನ್ 1 ಸರಿಯಾಗಿರುವಂಥ ಉತ್ತರ. ಮುಂದಿನ ಪ್ರಶ್ನೆ 33ನೇ ಪ್ರಶ್ನೆ, ಅಂಗೈ ಎಂಬ ಸಮಾಸ ಪದದ ಸರಿಯಾದ ವಿಗ್ರಹ ವಾಕ್ಯವನ್ನು ಗುರುತಿಸಿ ಅಂತ ಇದೆ. ಅಂಗೈ, ಕೈಯ ಪ್ಲಸ್ ಅಡಿ ಅಂಗೈ, ಇದು ಸರಿಯಾಗಿರುವಂಥ ಉತ್ತರ ಆಪ್ಷನ್ 4.
ಮಿಕ್ಕಿದ್ದೆಲ್ಲನೂ ರಾಂಗ್ ಆಗುತ್ತೆ. ನೆಕ್ಸ್ಟ್ 34ನೇ ಪ್ರಶ್ನೆ, ಈ ಮುಂದಿನ ಪದಗಳಲ್ಲಿ ಯಾವ ಪದದ ಪದ ವಿಭಜನೆ ಸರಿಯಾಗಿದೆ ಎಂಬುದನ್ನು ಗುರುತಿಸಿ ಅಂತ ಇದೆ. ಭೇದ ಪ್ಲಸ್ ವಿಲ್ಲ ಭೇದವಿಲ್ಲ, ಇಲ್ಲ, ಇದು ಭೇದ ಪ್ಲಸ್ ಇಲ್ಲ ಅಂತ ಆಗಬೇಕಾಗಿತ್ತು. ಭೇದ ಪ್ಲಸ್ ಇಲ್ಲ ಅಂತ ಅಂದಾಗ ಭೇದವಿಲ್ಲ, ವಕಾರ ಆಗಮ ಆಗ್ತಾ ಇದೆ ಇಲ್ಲಿ. ಭೇದ ಪ್ಲಸ್ ಇಲ್ಲ ಭೇದವಿಲ್ಲ, ಇದು ಕರೆಕ್ಟ್ ಆಗ್ತಾ ಇತ್ತು, ಇದು ತಪ್ಪಾಯಿತು, ಹಾಗಾಗಿ ಇಲ್ಲಿ ವಿಭಜನೆ ಸರಿಯಾಗಿಲ್ಲ. ನೆಕ್ಸ್ಟು ಕೇಡ ಪ್ಲಸ್ ದುದು ಕೇಡಾದುದು, ಇಲ್ಲ, ಕೇಡು ಪ್ಲಸ್ ಆದುದು ಕೇಡಾದುದು ಅಂತ ಇರಬೇಕಾಗಿತ್ತು, ಅದೇ ತಪ್ಪಾಗಿದೆ. ಮೂರನೇ ಆಪ್ಷನ್ನು ತಪ್ಪು. ನಾಲ್ಕನೇ ಆಪ್ಷನ್ ನೋಡಿ, ಸಕ ಪ್ಲಸ್ ಆಣೆ ಸಕನಾಣೆ, ಇಲ್ಲ, ಸಕನ ಪ್ಲಸ್ ಆಣೆ ಸಕನಾಣೆ ಸರಿಯಾಗಿರ್ತಾ ಇತ್ತು, ಹಾಗಾಗಿ ನಾಲ್ಕನೇ ಆಪ್ಷನ್ನು ತಪ್ಪು. ಎರಡನೇ ಆಪ್ಷನ್ ನೋಡಿ, ಮಾರಿಗೆ ಪ್ಲಸ್ ಔತಣ ಮಾರಿಗೌತಣ, ಕರೆಕ್ಟಾಗಿದೆ ಇದು. ಆಪ್ಷನ್ 2 ಸರಿಯಾಗಿರುವಂಥ ಉತ್ತರ 34ನೇ ಪ್ರಶ್ನೆಗೆ. ನೆಕ್ಸ್ಟ್ 35ನೇದು, ಚರಿತದಿಂದ ಅಭಿಷೇಕಂ ಪದದ ಸರಿಯಾದ ಪದವಿಭಜನೆ ಯಾವುದು ಅಂತ ಇದೆ. ಪದವಿಭಜನೆ ಮಾಡಬೇಕಿದನ್ನು. ಚರಿತ ಪ್ಲಸ್ ಅಭಿಷೇಕಂ ತಪ್ಪಾಗುತ್ತೆ, ಚರಿತ ಪ್ಲಸ್ ಇಂದ ಅಭಿಷೇಕಂ ಇದು ತಪ್ಪು, ಚರಿತದಿಂದ ಪ್ಲಸ್ ಅಭಿಷೇಕಂ, ಚರಿತದಿಂದಬಿ ಪ್ಲಸ್ ಶೇಕಂ, ನಾಲ್ಕನೇದು ತಪ್ಪು, ಎರಡು ತಪ್ಪು, ಒಂದು ತಪ್ಪು, ಮೂರನೇ ಆನ್ಸರ್ ಸರಿ. ಚರಿತದಿಂದ ಪ್ಲಸ್ ಅಭಿಷೇಕಂ, ಚರಿತದಿಂದ ಅಭಿಷೇಕಂ. ಇಲ್ಲೊಂದು ಟ್ರಿಕ್ಸ್ ಹೇಳ್ಕೊಡ್ತೀನಿ ನೋಡಿ. ಒಂದೊಂದು ಸಲ ನಮಗೆ ಪದವಿಭಜನೆ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಅನ್ನಿಸ್ದಾಗ ಆ ಪದದ ಅರ್ಥವನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಇವಾಗ ಚರಿತದಿಂದ ಅಭಿಷೇಕಂ ಅಂತಂದರೆ ಯಾವುದರಿಂದ ಅಭಿಷೇಕ ಮಾಡಬೇಕು? ಅವನ ಚರಿತ್ರೆಯಿಂದಲೇ ಅವನಿಗೆ ಅಭಿಷೇಕ ಆಯಿತು ಅಂದರೆ ಅವನಷ್ಟು ಒಳ್ಳೆಯವನು ಅಂತ ಅರ್ಥ ಇಲ್ಲಿ ಅಲ್ವಾ? ಹಾಗಾಗಿ ಚರಿತದಿಂದ ಪ್ಲಸ್ ಅಭಿಷೇಕಂ ಸರಿಯಾಗಿರುವಂಥ ಉತ್ತರ. ಹಾಗೆ ಅಲ್ಲಿ ಮೇಲ್ಗಡೆ ಪದ ನೋಡಿ, ಮಾರಿಗೌತಣ ಆಯ್ತಲ್ವಾ? ಯಾರಿಗೆ ಔತಣ, ಯಾರಿಗೆ ಬಡಿಸ್ತಾ ಇದ್ದೀರಾ? ಮಾರಿಗೆ, ಮಾರಿಗೋಸ್ಕರ ಔತಣ ಬಡಿಸ್ತಾ ಇದ್ದೀವಿ. ಮಾರಿಗೆ ಪ್ಲಸ್ ಔತಣ ಮಾರಿಗೌತಣ. ನೋಡಿ, ಎಲ್ಲ ಕಡೆನೂ ಒಂದೇ ಥರನೇ ಬಿಡಿಸೋದಕ್ಕೆ ಬರೋದಿಲ್ಲ. ಸಂಧಿಲಿ ಬೇರೆ ಥರ ಬಿಡಿಸ್ಬೇಕಾಗುತ್ತೆ, ಸಮಾಸದಲ್ಲಿ ಬೇರೆ ಥರ ಬಿಡಿಸ್ಬೇಕಾಗುತ್ತೆ. ಅವುಗಳನ್ನು ಹೊರತುಪಡಿಸಿ ಈ ಥರ ಸರಿಯಾಗಿರುವಂಥ ಪದವಿಭಜನೆ ಮಾಡಿ ಅಂತ ಕೊಟ್ಟಾಗ ನಾವು ಅವುಗಳ ಅರ್ಥದ ಮೂಲಕನೇ ಈ ಥರ ಬಿಡಿಸಿ ಬರೆದಾಗ ಉತ್ತರ ಸರಿಯಾಗಿರುವಂಥದ್ದು ಬರುತ್ತೆ. ಇದನ್ನು ಹೊರತುಪಡಿಸಿ ಕೆಲವೊಂದು ಸಂಧಿ ಸಮಾಸಗಳಲ್ಲಿ ಅರ್ಥವನ್ನೇ ಅನುಸರಿಸಿ ಬಿಡಿಸಿ ಬರಿಬೋದು, ಆವಾಗಲೂ ಕೂಡ ಸರಿಯಾಗುತ್ತೆ.